ನಾಗರಾಜ್ ಶರ್ಮಾ ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು ಈ ಸ್ಥಿರ ಛಾಯಾಗ್ರಹಣದ ಬಗ್ಗೆ ಚಲನಚಿತ್ರೇತರ ವ್ಯಕ್ತಿಗಳು, ಕುವೆಂಪು ಅಂಥ ದಿಗ್ಗಜರನ್ನು ಅವರ ಮನೆಯಲ್ಲೇ ಹೋಗಿ ಅವರ ಖಾಸಗಿ ಕ್ಷಣಗಳು ಜೊತೆಗೆ ಒಂದು ಕಿಟಕಿಯಲ್ಲಿ ಅವರು ಪ್ರಪಂಚವನ್ನು ನೋಡಿದ ರೀತಿ, ಪ್ರಪಂಚ ಅವರನ್ನು ನೋಡಿದ ರೀತಿ ಅಂತ ಒಂದು ಅದ್ಭುತವಾದ ಕಲ್ಪನೆಯೊಂದಿಗೆ ಆ ಛಾಯಾಗ್ರಹಣವನ್ನು ಮಾಡಿದ ಕಥೆಯನ್ನು ಹೇಳಿದ್ರಿ. ಕುವೆಂಪು ಅವರು ನಮ್ಮ ಜೊತೆಗಿಲ್ಲ ಇವತ್ತು. ಆದರೆ ಮತ್ತೊಬ್ಬ ದಿಗ್ಗಜ ಸಾಹಿತಿ ಭೈರಪ್ಪನವರು, SL ಭೈರಪ್ಪನವರು, ಅವರಿಗೂ ಮೈಸೂರಿಗೂ ಬಹಳ ನಂಟು.
ಖಂಡಿತ
ಅಲ್ಲಿಯವರೇ ಅವರು, ಈಗ ಬೆಂಗಳೂರಲ್ಲೂ ಇರ್ತಾರೆ, ಅಲ್ಲೂ ಇರ್ತಾರೆ. ಭೈರಪ್ಪನವರು ಬಹುಶಃ ಅತಿ ಹೆಚ್ಚು ಓದಿಸಿಕೊಂಡಂಥ ಒಬ್ಬ ಸಾಹಿತಿ. ಅವರ ಜೊತೆಗಿನ ನಿಮ್ಮ ಒಡನಾಟ ಅಂದರೆ ಈ ಛಾಯಾಗ್ರಹಣದ ವಿಚಾರದಲ್ಲಿ.
ಖಂಡಿತ. ಭೈರಪ್ಪನವರು ಹೆಚ್ಚು ಓದಿಸ್ಕೊಂಡಿರೋರ ಸಾಲಿನಲ್ಲಿರೋದು ಉಂಟು, ಹೆಚ್ಚು ಟೀಕೆಗೆ ಗುರಿಯಾದವರ ಸಾಲಿನಲ್ಲಿರೋದು ಉಂಟು.
ಹ್ಞೂ, ಹೌದು ಹೌದು, ಅದು ಇದ್ದೇ ಇರುತ್ತೆ.
ಯಾಕೆಂದರೆ ಲೋಕೋ ಭಿನ್ನ ರುಚಿ ಅಂತ ಹೇಳಿ ಎಲ್ಲವನ್ನೂ ಎಲ್ಲರೂ ಇಷ್ಟಪಡ್ತಾರೆ ಅಂತ ನಾವು ಅಂದ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ.
ಹಾಂ, ಹೌದು.
ಹಾಗಾಗಿ ಒಟ್ಟಿನಲ್ಲಿ ನೀವು ಹೇಳಿದಾಗೆ ಬಹಳ ವಿಚಾರವಂತ ವಿಷಯಗಳನ್ನು ತಗೊಂಡು ಅದರೊಳಗೆ ತಾವು ಮುಳುಗಿ ಎದ್ದು ಅದನ್ನು ಅಧ್ಯಯನ ಮಾಡಿ ಬರಿತಕ್ಕಂತಹ ಸಂಶೋಧಕವರು, ಸಂಶೋಧನಾತ್ಮಕವಾದ ಕಲ್ಪಿತವಾದ ಕಥೆಗಳೇ ಆದರೂ ಕೂಡ ಅದರೊಳಗೆ ಅಡಗಿರ್ತಕ್ಕಂಥ ಹೂರ್ಣ ಇದೆಯಲ್ಲ, ಅದನ್ನು ನಾವು ಸಂಶೋಧಿತ ವಸ್ತು ಅಂತಲೇ ಹೇಳಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ನಾನೊಬ್ಬ ಸಂಶೋಧಕ ಸ್ವತಃ.
ಹ್ಞೂ
ನಾನು ಹೇಳೋದೇನಪ್ಪ ಅಂದರೆ, ಈ ಪುರಾಣಗಳಿದೆಯಲ್ಲ, ಇದು ಕಥೆಗಳೇ ನಿಜ, ಕಲ್ಪಿತ ಕಥೆಗಳು ನಿಜ.
ಹ್ಞೂ
ಆದರೆ ಪುರಾಣಕ್ಕೆ ಕಲ್ಪಿತ ಕಥೆಗಳಾಗಲಿಕ್ಕೆ ಅದಕ್ಕೊಂದು ಅಡಿಪಾಯ ಇದೆಯಲ್ಲ, ಅದರಲ್ಲಿ ಇತಿಹಾಸ ಇದೆ.
ಹ್ಞೂ ಹ್ಞೂ
ಆದ್ದರಿಂದ ಪುರಾಣದ ಒಳಗೆ ಅಡಗಿರ್ತಕ್ಕಂತಹ ಇತಿಹಾಸವನ್ನು ಮೇಲಿರ್ತಕ್ಕಂಥ ರೆಕ್ಕೆ ಪುಕ್ಕಗಳನ್ನೆಲ್ಲ ತೆರೆದಾಗ ಶುದ್ಧ ಇತಿಹಾಸ ಸಿಗುತ್ತೆ, ಅದನ್ನು ನಾವು ಅಧ್ಯಯನ ಮಾಡಬೇಕು ಅಂತ.
ಹ್ಞೂ
ಹಾಗೆಯೇ ಭೈರಪ್ಪನವರ ಕೃತಿಗಳಲ್ಲೂ ಸಹ ಮೇಲೆ ಕಾಲ್ಪನಿಕವಾದ ಪ್ರಸಂಗಗಳನ್ನು ಸೇರುವ ಮೂಲಕ ವಾಸ್ತವ ಹೃದಯವನ್ನು ಅಲ್ಲಿ ಅಡಗಿಸಿರ್ತಾರೆ.
ಹ್ಞೂ ಹೌದು.
ಹಾಗಾಗಿ ನಿಜವಾಗ್ಲೂ ಅವರು ಬಹಳ ಓದಿಸಿಕೊಳ್ತಕ್ಕಂತಹ ಒಬ್ಬ ವ್ಯಕ್ತಿ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಭಾಗ್ಯವಶಾತ್ ನನಗೆ ಭೈರಪ್ಪನವರ ಸಂಪರ್ಕ ಒಂದು 50 ವರ್ಷಕ್ಕೂ ಹೆಚ್ಚಾಗೋಗಿದೆ.
ಹ್ಞೂ
ನಾನೊಬ್ಬ ಚಿಕ್ಕ ಹುಡುಗ ಆಗಿದ್ದಾಗಲೇ ಅದು ನನಗೆ ಪರಿಚಯ ಆಯಿತು.
ಹ್ಞೂ ಹ್ಞೂ
ಕಾರಣ, ಅವರು ದೆಹಲಿಯಲ್ಲಿದ್ದರು, ದೆಹಲಿಯಲ್ಲಿ ಕೆಲಸ ಮಾಡ್ತಾಯಿದ್ರು.
ಹೌದು ಹೌದು.
ನನ್ನ ಶೆಡ್ಕರ್ ಒಬ್ಬರು, ಅವರು ಬ್ಯಾಂಕ್ ಎಂಪ್ಲಾಯಿ, ಅವರು ದೆಹಲಿಯಲ್ಲಿ ಟ್ರಾನ್ಸ್ಫರ್ ಆಗಿ ಹೋದರು.
ಹ್ಞೂ ಹ್ಞೂ
ಹಾಗಾಗಿ ದೆಹಲಿಯ ಕನ್ನಡಿಗರ ನಡುವಿನ ಸಮಾವೇಶದಲ್ಲಿ ಅವರುಗಳು ತುಂಬ ಸ್ನೇಹಿತರಾದರು.
ಹಾಂ ಹಾಂ ಹಾಂ, ಸರಿ ಸರಿ.
ಅದಾದ ಮೇಲೆ ಕೆಲವು ವರ್ಷಗಳ ನಂತರ ಭೈರಪ್ಪನವರು ಮೈಸೂರಿಗೆ ವಾಸ್ತವ್ಯವನ್ನು ಹೂಡಿ ಅಲ್ಲಿರ್ತಕ್ಕಂಥ ಡೆಮಾನ್ಸ್ಟ್ರೇಷನ್ ಮಲ್ಟಿಪರ್ಪಸ್ ಸ್ಕೂಲ್ ರೀಜನಲ್ ಕಾಲೇಜ್ನಲ್ಲಿ ಒಬ್ಬರು ಅಧ್ಯಾಪಕರಾಗಿ ಬರ್ತಾರೆ.
ಹ್ಞೂ ಹೌದು.
ಆಗ ಇವರು ಕೂಡ, ನನ್ನ ಶೆಡ್ಕರು ಕೂಡ ಮೈಸೂರಿಗೆ ಟ್ರಾನ್ಸ್ಫರ್ ಆಗಿ ಬರ್ತಾರೆ. ಬಹಳ ವರ್ಷದ ನಂತರ ಅವರಿಬ್ಬರು ಸೇರ್ತಾರೆ.
ಹ್ಞೂ
ಆಗ ಭೈರಪ್ಪನವ್ರು ನನಗೆ ನೇರ ಪರಿಚಯ ಇರಲಿಲ್ಲ.
ಹ್ಞೂ ಹ್ಞೂ
ಆಗ ಇವರು ನನ್ನ ಛಾಯಾಗ್ರಹಣ ಕಲೆಯ ಬಗ್ಗೆ ಆಸಕ್ತಿ ಹೊಂದಿದ್ದ ನನ್ನ ಶೆಡ್ಡಿಕರು, ಅವರು ಭೈರಪ್ಪನವ್ರ ಮನೆಗೆ ಹೋಗೋಣ ಬನ್ನಿ ಅಂತ ನನ್ನನ್ನು ಕರ್ಕೊಂಡು ಹೋಗ್ತಾರೆ.
ಹ್ಞೂ
ಅವ್ರ ಮೂಲಕ ನನಗೆ ಭೈರಪ್ಪನವ್ರ ಪರಿಚಯ ಆಗ್ತಾರೆ.
ಹ್ಞೂ ಹ್ಞೂ
ಆ ಪರಿಚಯ ಅನ್ನೋದೇ ಆಳವಾಗಿ ಇಳಿದು ತುಂಬಾ ಒಳಗಡೆ ಹೋಗಿರೋದನ್ನು ಕೂಡ ತಮಗೆ ವಿವರಿಸ್ತೀನಿ.
ಹ್ಞೂ ಹ್ಞೂ
ಭೈರಪ್ಪನವರು ಮನೆ ಹೋದಾಗ ನಾನೊಬ್ಬ ಇತಿಹಾಸದ ವಿದ್ಯಾರ್ಥಿ ಪ್ರಾರಂಭದಿಂದಲೂ, ಅದು ಬಹುಶಃ 50 ವರ್ಷ ಆಗೋಗಿದೆ.
ಹ್ಞೂ
ಹೌದು, ನಾನು ಭೈರಪ್ಪನವ್ರ ಚಿತ್ರ ತೆಗೆಯುವಾಗ ನಿಮ್ಗೆ ಆಗಲೇ ಹೇಳಿದೆ ನೋಡಿ, ನಾನು ಇತಿಹಾಸವನ್ನು ಸೇರಿಸಿ ದಾಖಲಿಸ್ತೇನೆ ಅಂತ.
ಹ್ಞೂ
ಅವತ್ತಿನ ಕ್ಯಾಲೆಂಡರ್ನ ಕೂಡ ಗೋಡೆ ಮೇಲೆ ನೇತು ಹಾಕಿ 1974ನೇ ಇಸ್ವಿಯಿಂದ ಕಾಣುತ್ತೆ ನನ್ನ ಚಿತ್ರದಲ್ಲಿ, ಇವತ್ತಿಗೂ ಅದಿದೆ.
ಹಾಂ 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 ಹ್ಞೂ
ಭೈರಪ್ಪನವ್ರನ್ನ ಒಂದು ಭಂಗಿಯಲ್ಲಿ ಕೂಡಿಸಿ ಅವರೊಂದು ಪುಸ್ತಕ ಓದ್ತಾ ಇರೋ ಥರ ಮಾಡಿ ಆ ಚಿತ್ರವನ್ನು ತೆಗೆದಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಆದರೆ ಆ ಕೊಡ್ತಕ್ಕಂಥ ಪುಸ್ತಕ ಯಾವುದು ಅಂದರೆ, ನಾನು ಹೇಳಿದೆ ಸಂಶೋಧನಾತ್ಮಕವಾದ ಅಧ್ಯಯನದ ನಂತರ ಬರೆಯೋದು ಈ ಭೈರಪ್ಪನವರು ಅಂತ ಹೇಳಿದ್ನಲ್ಲ, ಹಾಗೆಯೇ ಅವರು ಹಿಮಾಲಯದತ್ತ ಹೋಗ್ತಾ ಇದ್ರು ಬೇರೆ ಒಂದು ಕೃತಿಯ ಅಧ್ಯಯನಕ್ಕೋಸ್ಕರವಾಗಿ.
ಹ್ಞೂ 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 ಹೌದು.
ಆಗ ಹಿಮಾಲಯದ ಬಗ್ಗೆ ಪುಸ್ತಕಗಳನ್ನು ಸಂಗ್ರಹಿಸಿ ತಿರುಗಿಸ್ತಾ ಇದ್ರು.
ಹ್ಞೂ
ಸರ್ ಇದೇ ತಗೊಳ್ಳಿ ನಿಮ್ಮ ಕೈಗೆ ಅಂತ ಹೇಳಿ ಪುಸ್ತಕದ ಮುಖಪುಟ ಶೀರ್ಷಿಕೆಯನ್ನು ಕಾಣಬೇಕು, ಹಾಗೆ ಹಿಮಾಲಯ ಅಂತ ಇದೆ ಅದು, ಅದನ್ನು ಸೇರಿಸಿ ಅವ್ರನ್ನ ಕೂಡಿಸಿ ಏನು ಭಂಗಿಲಿ ಹೇಳಿದ್ರು ಕೇಳೋದು ಅಭ್ಯಾಸ ತಾನೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರದ್ದು
ಬಹುಶಃ ನಿರಾಕರಣ ಬರಿತಾ ಇದ್ರು ಅಂತ ಕಾಣುತ್ತೆ.
ಇರಬೇಕು ಅನಿಸುತ್ತೆ
ನಿರಾಕರಣದಲ್ಲಿ ನಾಯಕ ಹಿಮಾಲಯಕ್ಕೆ ಹೋಗ್ತಾನೆ.
ಹಿಮಾಲಯದ. ಭಾಳ ಸಂತೋಷ. ನಾನೊಬ್ಬ ಸಾಹಿತ್ಯದ ವಿದ್ಯಾರ್ಥಿ ಅಲ್ಲವಾದ ಕಾರಣ ಆಳವಾಗಿ ಸಾಹಿತ್ಯ ಕ್ಷೇತ್ರದ ಪರಿಚಯ ಇಲ್ಲ ಅಂತಲೇ ಹೇಳಬೇಕಾಗುತ್ತೆ.
ಹ್ಞೂ
ನಾನು ಇತಿಹಾಸ ಸಂಬಂಧಪಟ್ಟ ಹಾಗೆ ನಾನು ನನ್ನ ಕ್ಷೇತ್ರ ಆದ್ದರಿಂದ ಸಾಹಿತಿಗಳ ಬಗ್ಗೆ ಪರಿಚಯ, ಅವರ ಕೃತಿಗಳ ಆಳವಾದ ಪರಿಚಯ. ಆದರೆ ನಾನೊಬ್ಬ ಕಲಾವಿದ ಆಗಿ ಬಹಳ ಮೊಟ್ಟ ಮೊದಲಿಗೆ ಸುಮಾರು ಒಂದು 60 ವರ್ಷದ ಹಿಂದೆನೇ ಓದಿದ ಚಿತ್ರ ಕೃತಿ ಜಲಪಾತ ಅಂತ ಭೈರಪ್ಪನವ್ರದ್ದು, ಅದರ ಮೂಲಕ ನನಗೆ ಪರಿಚಯ ಆದರು ಭೈರಪ್ಪನವರು.
ಜಲಪಾತ. ಹ್ಞೂ
ಆ ಜಲಪಾತದಲ್ಲಿ ಒಬ್ಬ ಕಲಾವಿದಂದೇ ಆದ ಕೆಲವು ಚಿತ್ರಗಳು, ಅನುಭವಗಳನ್ನು ಬರೆದಿದ್ದಾರೆ.
ಹೌದು ಹೌದು ಹೌದು, ಬರೆದಿದ್ದಾರೆ.
ನಾನು ಓದಿದ್ದ ಮೊಟ್ಟ ಮೊದಲ ಕಾದಂಬರಿ ಅಂತ ಕೂಡ ಹೇಳ್ಬೋದು.
ಹ್ಞೂ
ನರಸಿಂಹಯ್ಯನವರ ಪತ್ತೆದಾರಿ ಕಾದಂಬರಿ ಬಿಟ್ಟರೆ ನಂತರ ಗಂಭೀರವಾದ ಕೃತಿಗಳನ್ನು ಓದುವಾಗ ಇದನ್ನೇ ನಾನು ಮೊದಲನೇದು ಅಂತ ಹೇಳಬೇಕಾಗತ್ತೆ.
ಬಿಟ್ಟರೆ ಹೌದು.
ಆ ರೀತಿ ಅವರ ಪುಸ್ತಕಗಳಿತ್ತು. ಹಾಗಾಗಿ ಇವ್ರ ಮೂಲಕ ನಾನು ಅವ್ರ ಮನೆಗೆ ಹೋದಾಗ ನಿಮ್ಗೆ ಹೇಳಿದ್ನಲ್ಲ, ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂತ. ಸರ್ ತಮ್ಮ ಚಿತ್ರ ತೆಗೆದಾಯಿತು, ತಮ್ಮ ಕುಟುಂಬದ್ದು ಚಿತ್ರ ತೆಗೆಯೋಣ ಅಂತ ಶ್ರೀಮತಿಯವರು ಪಾಪ ಅವರು ಕಾಫಿ ಗಿಫಿ ತಂದು ಕೊಡ್ತಾಯಿದ್ರು.
ಹ್ಞೂ
ಗಂಡ ಹೆಂಡ್ತಿನ ಕೂಡಿಸಿ ಒಂದು ಚಿತ್ರ ತೆಗೆದಿದ್ದೀನಿ.
ಹ್ಞೂ
ಮತ್ತು ಅವ್ರ ಮಗ ಉದಯ್ ಕುಮಾರ್ ಅಂತ ಇದ್ದ, ಅವನನ್ನು ನಿಲ್ಲಿಸಿ ಚಿತ್ರ ತೆಗೆದಿದ್ದೀನಿ.
ಹ್ಞೂ
ಹಾಗೆ ಹೀಗೆ ಭೈರಪ್ಪನವರು ಚಿತ್ರ ತೆಗೆಯುವಾಗ ಅವರು ನನಗೆ ಹೇಳ್ತಾ ಇದ್ದಿದ್ದು ಒಂದು ಪಲ್ಲವಿ ಯಾವಾಗಲೂ, ನೋಡಿ ಶರ್ಮಾ ಅವರೇ, ನಾನು ಫೋಟೋಗ್ರಫಿಲಿ ಚೆನ್ನಾಗಿ ಬರಲ್ಲಪ್ಪ, ನಿಮ್ಮ ಹಣೆ ಬರ ಹೇಗಾರು ತೆಗೀರಿ ಅಂತ.
ಹ್ಞೂ
ಅಂದರೆ ಅವರ ಚಿತ್ರಗಳಲ್ಲಿ ಅವ್ರಿಗೆ ಸಂತೋಷ ಆಗ್ತಾ ಇರೋ ಥರ ಭಂಗಿ ಸಿಗ್ತಾ ಇರಲಿಲ್ಲ ಅಂತ ಹೇಳಿ ಅವರ ಇತ್ತು.
ಹ್ಞೂ
ಏನಿಲ್ಲ ಬಿಡಿ ಸರ್, ನಾ ಮಾಡ್ತೀನಿ, every human being is a model, ಅದ್ರಲ್ಲಿ ಯಾವ ಥರನೂ ಕೊರತೆ ಇಲ್ಲ ಅಂದ್ಬಿಟ್ಟು ತೆಗಿತಾ ಇದ್ದೆ.
ಹ್ಞೂ
ಆದಷ್ಟು ನಗಿಸಿ ಬಗ್ಸಿ ನಗಿಸೋದು. ಭೈರಪ್ಪನವರು ನಕ್ಕರು ಅಂತ ಒಂದು ಲೇಖನ ನನ್ನ ಪುಸ್ತಕ, ನನ್ನ ಚಿತ್ರ ಒಂದರಲ್ಲಿ ಭೈರಪ್ಪನವ್ರು ನಗ್ತಾ ಇರೋದನ್ನು ನೋಡಿ ಒಂದು ಪತ್ರಿಕೆಯವರು ನಕ್ಕರು ನಕ್ಕರು ಭೈರಪ್ಪ ನಕ್ಕರು ಅಂತ ಒಂದು ಲೇಖನ ಮಾಡಿದ್ರು.
ಹ್ಞೂ
ಹಾಗೆ ಅವ್ರು ನಗೋದೇ ಅಪರೂಪ.
ಅಪರೂಪ ಅಪರೂಪ.
ಹಾಗಾಗಿ ಅವ್ರು ನಗಿಸಿ ಕೂಡ ನಾನು ಫೋಟೋ ತೆಗೆದೆ, ಮಾತು ಕಡಿಮೆನೆ.
ಮಾತಾಡೋದು ಕಡಿಮೆ ಅವರು, ಆತೆಗೆ ಸಿಗೋದು ಕಷ್ಟ.
ಹಾಗಾಗಿ ಅವರ ಚಿತ್ರಗಳನ್ನು ಮೊಟ್ಟ ಮೊದಲು ತೆಗೆದಿದ್ದು ನಾನು ಒಂಟಿಕೊಪ್ಪಲು. ಒಂಟಿಕೊಪ್ಪಲು ಅನ್ನೋದು ಸಾಮಾನ್ಯವಾದ ಹೆಸರಲ್ಲ.
ದಿಗ್ಗಜರುಗಳು, ಕುವೆಂಪು ಇರ್ಬೋದು, ಭೈರಪ್ಪನವ್ರು ಇರ್ಬೋದು, ಪೂತಿ ನರಸಿಂಹಾಚಾರ್ಯ ಇರ್ಬೋದು, ಚದುರಂಗ ಇರ್ಬೋದು, ಹೀಗೆ ಅನೇಕ ಮಹಾನ್ ಸಾಹಿತಿಗಳು, ಕಲಾವಿದರು ಎಲ್ಲ ಇದ್ದಿದ್ದು ಆ ಜಾಗ. ಹಾಗಾಗಿ ಇಲ್ಲಿ ನಾನು ಭೈರಪ್ಪನವ್ರ ಚಿತ್ರವನ್ನು ಮೊದಲು ಒಂಟಿಕೊಪ್ಪಲಿನಲ್ಲಿ ತೆಗೆದಿದ್ದು. ಅದಾದ ನಂತರ ಅವರು ನಮ್ಮ ಜೊತೆ ಸಂಬಂಧನೇ ಇಟ್ಕೊಂಡ್ರು. ನಾವು ಈಗ ಅದಾದ ಮೇಲೆ ಕೂಡ ಅನೇಕ ವರ್ಷಗಳ ಕಾಲ ನಾವು ಮತ್ತೆ ಮತ್ತೆ ಬೆರೀತಾ ಇದ್ವಿ. ನಾವು ಒಂದು ದಿವಸ ಸೀದಾ ಬೆಳಗಾಗೆದ್ದು ನಾನು ಕೂತ್ಕೊಂಡು ಏನೋ ಕಂಪ್ಯೂಟರ್ ಕೆಲಸ ಮಾಡ್ತಾಯಿದ್ರೆ ಗೇಟ್ ಶಬ್ದ ಆಯಿತು. ಯಾರು ಅಂತ ನೋಡಿದ್ರೆ ಭೈರಪ್ಪನವ್ರು ಒಳಗೆ ಬಂದ್ಬಿಟ್ರು.
ಓಹೋ.
ಅಯ್ಯೋ ನಮಸ್ಕಾರ, ಬನ್ನಿ ಸರ್ ಬನ್ನಿ ಸರ್ ಅಂದೆ. ಬಂದು ಏನು ಕಾಫಿ ಕುಡಿದ್ರಾ? ಇಲ್ಲ ಸರ್, ನಿಮಗೆ ಕಾಯ್ತಾ ಇದ್ದೀನಿ, ಕೂತ್ಕೊಳ್ಳಿ ಅಂತ ಹೇಳಿ ಶ್ರೀಮತಿ ಅವ್ರಿಗೆ ಹೇಳಿ 2 ಲೋಟ ಕಾಫಿ ಮಾಡಿ ಕುಡ್ದಿದ್ದಾಯಿತು. ನಾರಾಯಣ ಎಲ್ಲಿದ್ದಾರೆ, ಅದು ಇದು ಹಳೆ ಸಂಬಂಧಗಳ ವಿಚಾರ ಮಾತಾಡಿಕೊಂಡು ಅವರು ಹೋಗ್ತಾರೆ. ಹಾಗೆ ಅವ್ರ ಜೊತೆ ನಮ್ಮ ಜೊತೆ ಮತ್ತೆ ಮತ್ತೆ ಸಂಪರ್ಕ. ಇನ್ನೊಂದು ಸಲ ಶರ್ಮಾ ಅವರೇ, ನನಗೆ ಯಾರೋ ಫೋಟೋ ಕೇಳ್ತಾ ಇದ್ದಾರೆ, ಫೋನ್ ಮಾಡಿದ್ದು ಬರಲ್ಲ, ದಯವಿಟ್ಟು ಬನ್ನಿ ಸರ್ ಅಂತ. ಗಂಡ ಹೆಂಡತಿ ಇಬ್ಬರೂ ಬಂದರು. ಅವ್ರದ್ದು ಎಲ್ಲ ಸ್ಟುಡಿಯೋನೇ ಇತ್ತು, ನನ್ನ ಪ್ರೊಫೆಷನಲ್ Studio ಇತ್ತು, ಅಲ್ಲೂ ಫೋಟೋ ತೆಗೆದಿದ್ದೀನಿ. ಹಾಗಾಗಿ ಭೈರಪ್ಪನವ್ರದ್ದು ಅನೇಕ ಛಾಯಾಚಿತ್ರಗಳನ್ನು ತೆಗೆದಿದ್ದೀನಿ. ಈಗ 2 ವರ್ಷದ ಹಿಂದೆ ಒಂದು ದೂರವಾಣಿ ಕರೆ ಬಂತು.
ಹ್ಞೂ
ಆ ಕರೆಯಲ್ಲಿ ಭೈರಪ್ಪನವರೇ ಮಾತಾಡಿದ್ರು. ಬಹಳ ಆಶ್ಚರ್ಯ ಆಯಿತು. ಅಯ್ಯೋ ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್? ಏನಿಲ್ಲಪ್ಪ, ಯಾರೋ ದಸರಾ ಎಕ್ಸಿಬಿಷನಲ್ಲಿ ದಸರಾ ಉದ್ಘಾಟನೆಗೆ ನನ್ನನ್ನು ಕರೆದಿದ್ದಾರೆ, ದಾರಿ ತಪ್ಪಿಟ್ಟು ದಸರಾ ಎಕ್ಸಿಬಿಷನಲ್ಲಿ ನನ್ನದೇ ಒಂದು ಚಿತ್ರಗಳಿರ್ತಕ್ಕಂಥ ಒಂದು ಅಂಕಣ ಮಾಡ್ತಾರಂತೆ, ಅದಕ್ಕೆ ನನಗೆ ನಿಮ್ಗೆ ಜ್ಞಾಪಕ ಬಂತು, ನಾನು ಅವ್ರಿಗೆ ನೀವು ನಂಬರ್ ಕೊಟ್ಟಿದ್ದೀನಿ, ನಾನು ಹಳೆ ಚಿತ್ರಗಳೆಲ್ಲ ಇದೆ ಅವ್ರ ಹತ್ರ ಅಂತ ಹೇಳಿದ್ದೀನಿ, ನೀವು ಸ್ವಲ್ಪ ಕೋಆಪ್ರೇಟ್ ಮಾಡ್ತೀರಾ ಅಂದರು.
ಹ್ಞೂ
ಸರ್ ನನ್ನ ಭಾಗ್ಯ, ನೀವು ಕೋಆಪ್ರೇಟ್ ಮಾಡ್ತೀರಾ ಅಂತ ಏನು ಬಂತು, ದಯವಿಟ್ಟು ಕಳಿಸ್ಕೊಡಿ ಅಂತ ಹೇಳಿದೆ. ಆಯಿತು. ಆಗಾಗ ಅವರು ಬಂದು ನನ್ನ ಹತ್ರ ಇದ್ದ ಹಳೆ ಸಮೂಹ ಫ್ಯಾಮಿಲಿ ಚಿತ್ರಗಳನ್ನ ತೊಗೊಂಡೋಗಿ ದಸರಾ ಎಕ್ಸಿಬಿಷನಲ್ಲಿ ಆ ವರ್ಷ ಅದನ್ನು ಇಟ್ಟು ಒಂದು ಸ್ಟಾಲು ನಡೀತು. ಹೀಗಾಗಿ ಭೈರಪ್ಪನವ್ರ ಜೊತೆ ಕೂಡ ಇವತ್ತಿಗೂ ಕೂಡ ಭೈರಪ್ಪನವ್ರ ಸಂಬಂಧ ನಮ್ಮ ಹತ್ರ ಇದ್ದೇ ಇದೆ. ದೂರವಾಣಿ ಕರೆ ಅವರು ಮಾಡ್ತಾರೆ, ನಾವು ಕೆಲವು ಮಾಡ್ತಾ ಇರ್ತೀವಿ. ಆದರೆ ಹಿರಿಯರು ಅವರು ತುಂಬ ಅವರ ಗಹನವಾದ ಚಿಂತನೆಯಲ್ಲಿರೋದ್ರಿಂದ ನಾವು ಮತ್ತೆ ಮತ್ತೆ ಹೋಗಿ ತೊಂದರೆ ಕೊಡುವಷ್ಟು ದೌರ್ಬಲ್ಯ ನಮ್ಮಲ್ಲಿ ಇಲ್ಲ.
ಮತ್ತೆ ಮತ್ತೆ ಇದು ಮಾಡೋದು. ಹ್ಞೂ
ಹಾಗಾಗಿ ಅವ್ರ ಜೊತೆ ಚಿತ್ರ ತೆಗೆದ ಅನುಭವಗಳನ್ನು ಇದು ಅಂತ ಹೇಳ್ಬಹುದು.
ಹ್ಞೂ ಹ್ಞೂ ಶರ್ಮಾ ಅವರೇ, ನಿಮ್ಮ ಈ ಪಟ್ಟಿಯಲ್ಲಿ ಕುವೆಂಪು, ಭೈರಪ್ಪನವರ ನಂತರ ಇನ್ನೂ ಅನೇಕ ಹೆಸರುಗಳಿದೆ. ಪೂತಿ ನರಸಿಂಹಾಚಾರ್ ಅವರು, ಹಾಮಾನಾಯಕ್ ಅವರು, ತರಾಸು ಅವರು, ಇವ್ರ ಹೆಸರುಗಳು ಇದೆ. ಅವ್ರ ಬಗ್ಗೆ ಹೇಳಿ ಸರ್.
ನೋಡಿ, ಪೂತಿ ನರಸಿಂಹ ಅವ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ನಮ್ಮ ಒಂಟಿಕೊಪ್ಪಲ್ ಬಡಾವಣೆಯಲ್ಲೇ, ಅಂದರೆ ಪಕ್ಕದಲ್ಲಿ ಜಯಲಕ್ಷ್ಮೀಪುರ ಅಂತ ಹೇಳಿ ನಂತರದಲ್ಲಿ ಒಂಟಿಕೊಪ್ಪಲನ್ನು ವಿಸ್ತರಿಸುವಾಗ ಆ ಜಯಲಕ್ಷ್ಮೀಪುರ ಅಂತ ಯಾಕೆ ಹೆಸರಿಟ್ರು, ಏನು ಮಾಡಿದ್ರು ಅಂತ ಜನಗಳಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹಾಂ ಹಾಂ
ಅದು ನಾನೊಬ್ಬ ಇತಿಹಾಸ ವಿದ್ಯಾರ್ಥಿ ಆದ್ದರಿಂದ ನನ್ನ ತಲೆ ಅದೇ ಕೊರಿತಾ ಇರುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಈ ಮಾನಸ ಗಂಗೋತ್ರಿ ಇದೆಯಲ್ಲ, ಆ ಕಟ್ಟಡವನ್ನು ಜಯಲಕ್ಷ್ಮಿ ವಿಲಾಸ ಅಂತ ಕರೀತಾರೆ.
ಹ್ಞೂ ಹಾಂ ಹಾಂ ಹಾಂ
ಅದನ್ನು ಚಾಮರಾಜ ಒಡೆಯರ್ ಅಂತ ಹೇಳಿ ನಮ್ಮ ಜಯಚಾಮರಾಜ ಒಡೆಯರಿಗಿನ ಕೃಷ್ಣರಾಜ ಒಡೆಯರಿಗಿನ ಹಿರಿಯರಾದಂತಹ ತಂದೆ ಚಾಮರಾಜ ಒಡೆಯರನ್ನವರು ತಮ್ಮ ಮಗಳಿಗೋಸ್ಕರವಾಗಿ ಕಟ್ಟಿಕೊಟ್ಟಂಥ ಒಂದು ಭವನ, ಅರಮನೆ.
ಹ್ಞೂ ಹಾಂ ಹಾಂ ಹಾಂ
ಅದು ಜಯಲಕ್ಷ್ಮಣ್ಣಿ ಅಂತ ಅವ್ರ ಹೆಸರು.
ಓಕೆ.
ಅವ್ರಿಗೋಸ್ಕರ ಕಟ್ಕೊಂಡಂತಹ ಒಂದು ಭವನವೇ ಜಯಲಕ್ಷ್ಮಿ ವಿಲಾಸ ಮ್ಯಾನ್ಷನ್ ಅಂತ ಕರೀತಾರೆ.
ಹ್ಞೂ
ಅದೇ ಇವತ್ತು ಮಾನಸ ಗಂಗೋತ್ರಿ ಆಗಿದೆ.
ಹ್ಞೂ
ಆ ಮಾನಸ ಗಂಗೋತ್ರಿಯಲ್ಲಿ ಆ ಬಿಲ್ಡಿಂಗ್ನ ಸುತ್ತಮುತ್ತ ಹತ್ತಾರು ಬಿಲ್ಡಿಂಗ್ಗಳು ಬಂದಿವೆ.
ಹ್ಞೂ
ಆದರೂ ನಾನು ವಿಶ್ವವಿದ್ಯಾನಿಲಯಕ್ಕೆ ಕೆಲಸಕ್ಕೆ ಸೇರಿಕೊಂಡಾಗ ತಂತ್ರಜ್ಞ ಆಗಿ ಭಾಗ್ಯವಶಾತ್ ಈ ಅರಮನೆಯೊಳಗೆ ಒಂದು ರೂಮ್ ನನಗೆ ಕೊಟ್ಟರು ಕೋಣೆ. ಅದರಲ್ಲಿ 20 ವರ್ಷ ನಾನು ಸೇವೆ ಮಾಡಿದ್ದೀನಿ. ಅದು ಬೇರೆ ಕತೆ. ಆ ಜಯಲಕ್ಷ್ಮಿಯ ಹೆಸರಿನಲ್ಲಿ ಒಂಟಿಕೊಪ್ಪಲಿನ ಭಾಗವನ್ನು ವಿಸ್ತರಿಸಿದಾಗ ಜಯಲಕ್ಷ್ಮೀಪುರ ಅಂತ ಅದಕ್ಕೆ ಹೆಸರಿಟ್ಟರು. ಇದು ಕೂಡ ಮೈಸೂರಿನ ಬಡಾವಣೆಗಳಿಗಿಟ್ಟರ ಹೆಸರು ಬಗ್ಗೆ ಕೂಡ ಅನೇಕ ಐತಿಹಾಸಿಕ ಅಂಶಗಳಿವೆ.
ಹ್ಞೂ
ಹಾಗಾಗಿ ಈ ಜಯಲಕ್ಷ್ಮಿ ವಿಲಾಸದಲ್ಲಿ, ಜಯಲಕ್ಷ್ಮೀ ಪುರಂನಲ್ಲಿ ಈ ಪುತಿ ನರಸಿಂಹಾಚಾರ್ಯಗಳು ಸಂಸಾರ ಸಮೇತ ವಾಸವಾಗಿದ್ದರು. ಮೇಲುಕೋಟೆ ಮೂಲದವರು ಅಂತ ಎಲ್ರಿಗೂ ಗೊತ್ತು.
ಹ್ಞೂ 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 ಹಾಂ,
ಅದು ಸಾಹಿತಿಗಳಲ್ಲಿ ಬೇರೆ ಬೇರೆ ದೃಷ್ಟಿಕೋನಗಳಿರುತ್ತಲ್ಲ, ಹಾಗೆ ಇವರಲ್ಲಿ ಪಾರಂಪರಿಕ ಸನಾತನ ಒಂದು ಸಾಂಸ್ಕೃತಿಕವಾದ ಚಿಂತನೆಗಳಿಂದ ತುಂಬ ಭಕ್ತಿ, ಇವರ ಒಂದು ಬೇಸ್ ಇದೆಯಲ್ಲ, ಆ ಅಂತರ್ಗಂಗೆಯಾಗಿ ಭಕ್ತಿ ಅನ್ನೋದು ಇವರ ಸಾಹಿತ್ಯದಲ್ಲಿ ಪ್ರವಹಿಸ್ತಾ ಇರುತ್ತೆ.
ಹೌದು ಹೌದು.
ಇವರ ಅನೇಕ ಸಾಹಿತ್ಯದ ಕೃತಿಗಳಿಗೆ ಅಂದರೆ ಗೀತೆಗಳು ಕೂಡ ಮಾಡ್ತಾಯಿದ್ರು.
ಹ್ಞೂ
ಮೈಸೂರಿನಲ್ಲಿ ಇವತ್ತು ಹೊರಗೆ ಹೋಗಿರ್ತಕ್ಕಂಥ ಭಗವಂತನ ಪಾದ ಸೇರಿರ್ತಕ್ಕಂಥ ಒಬ್ಬ ಸಂಗೀತ ವಿದುಷಿ ಶ್ರೀಮತಿ ವಸುಮತಿ ಅಂತ ಇದ್ದರು, SK Vasumathi ಅಂತ.
ಹ್ಞೂ ಹ್ಞೂ
ಅವರು ಪುತಿನ ಅವರ ಕೆಲವು ಹಾಡುಗಳಿಗೆ ರಾಗ ತರಂಗ ಅದೇನೇನೋ ಒಂದು ವೇದಿಕೆಗಳನ್ನು ಮಾಡಿಕೊಂಡು ಅವರನ್ನು ಅಭಿನಯವನ್ನು ಮಾಡ್ತಾಯಿದ್ರು. ಆಗ ನಾನು ಒಬ್ಬ ನಿರೂಪಕನ, ಮೈಸೂರು ಆಕಾಶವಾಣಿಯ ಅನೌನ್ಸರಾಗಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ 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 ಹ್ಞೂ
ಆಗ ನನ್ನನ್ನು ಕರೆದು ಅವರ ನಿರೂಪಣೆ ಕೊಡಿಸ್ತಾ ಇದ್ದರು, ನಾನು ಅದನ್ನು ನಿರೂಪಣೆ ಕೂಡ ಹೇಳ್ತಾ ಇದ್ದೆ. ಹಾಗೆ ಪುತಿನ ಅವರ ಅನೇಕ ಗೀತೆಗಳಿಗೆ ನಾನು ವೇದಿಕೆ ಮೇಲೆ ಕೂಡ ಮಾಡಿದ್ದೀನಿ.
ಹ್ಞೂ
ಪುತಿನ ಅವ್ರ ಬಗ್ಗೆ ಚೆನ್ನಾಗಿ ಪರಿಚಯ ಇತ್ತು. ಒಬ್ಬರು ಸಾಹಿತಿ ಸಹೋದರರಿದ್ದಾರೆ, ಅಶೋಕ್ ಕುಲಕರ್ಣಿ, ಮಾಧವ್ ಕುಲಕರ್ಣಿ ಅಂತ. ಅವರಿಬ್ಬರು ಒಂದು ಸಲ ಸಂದರ್ಶನ ಮಾಡಲಿಕ್ಕೆ ಪುತಿನ ಅವ್ರ ಮನೆಗೆ ನನ್ನನ್ನು ಫೋಟೋಗ್ರಾಫರಾಗಿ ಕರ್ಕೊಂಡೋಗಿ ಆ ಸಂದರ್ಶನದ ಫೋಟೋಗಳಲ್ಲಿ ತೆಗೆದು ಸಂಯುಕ್ತ Karnataka ದಲ್ಲಿ ಬಂದಿತ್ತು. ಇರಲಿ, ಇದು ಒಂದು ದಿವಸ ಪುತಿ ನರಸಿಂಹ, ನಾನು ಬಸ್ನಲ್ಲಿ ಓಡಾಡುವ ಕಾಲ ಅದು, ಮೈಸೂರು ಸಿಟಿ ಸೆಂಟ್ರಿಂದ ಒಂಟಿಕೊಪ್ಪಲಿಗೆ ಬಸ್ಸಲ್ಲಿ ಹೋಗ್ತಾ ಇದ್ದೆ. ಪಕ್ಕದಲ್ಲಿ ಒಂದು ಸೀಟ್ ಖಾಲಿ ಆಯಿತು, ಅಲ್ಲಿ ಕೂತ್ಕೊಂಡೆ. ಕೂತ್ಕೊಂಡ ತಕ್ಷಣ ಪಕ್ಕದಲ್ಲಿ ನೋಡಿದ್ರೆ ಪುತಿ ನರಸಿಂಹಾಚಾರ್ಯವರು ಕೂತಿದ್ರು.
ಹ್ಞೂ ಹೌದು ಹೌದು
ಅವ್ರದ್ದು ಒಂದು ರೀತಿಯ ಟೋಪಿ, ಆ ಟೋಪಿ ಹಾಕ್ಕೊಂಡು ಆ ಬೋಳು ತಲೆಯನ್ನು ಮುಚ್ಕೊಂಡು ಒಂದು ಟೋಪಿ ಹಾಕ್ಕೊಂಡು ತಿಲಕ, ತಿರುನೇರ ಅಂತ ತಮಿಳಲ್ಲಿ ಹೇಳ್ತಾರೆ, ಅದನ್ನು ಇಟ್ಕೊಂಡು ನಾಮ ಕೂತಿದ್ರು.
ಹೌದು. ಹಾಂ,
ನನಗೆ ಸ್ವಲ್ಪ ಗಾಬರಿ ಆಯಿತು, ಯಾಕೆಂದರೆ ಅಂಥ ಅವ್ರ ವ್ಯಕ್ತಿ ಪರಿಚಯ ಇದ್ಮೇಲೆ ಸಮಾನ ಕೂತ್ಕೊಳ್ಳೋದಕ್ಕೆ ನಾನು ತುಂಬ ಸಂಕೋಚಪಟ್ಟು ಸ್ವಲ್ಪ ಈ ಕಡೆ ಸರಿದು, ಸಾರ್ ಸಾರ್ ನಮಸ್ಕಾರ ಸಾರ್ ಅಂದೆ. ಓ ನಮಸ್ಕಾರಪ್ಪ, ಚೆನ್ನಾಗಿದ್ದೀರಾ? ಯಾರೋ ಏನೋ ಪರಿಚಯವೇ ಇಲ್ಲ ಅವ್ರಿಗೆ, ಹೇಳಬೇಕಾದ ಮಾತಲ್ಲಿ
ಯಾರ್ಯಾರೋ ಮಾತಾಡಿಸ್ತಾರೆ, ಅವ್ರನ್ನ ಸೌಜನ್ಯದಿಂದಲೇ ಅವರು ಪ್ರತ್ಯುತ್ತರ ಕೊಡ್ತಾರೆ.
ಹಾಗೆ ಅಷ್ಟೇ ಅಷ್ಟೇ ಅಷ್ಟೆ. ಆಮೇಲೆ ಸರ್ ತಮ್ಮ ಪಕ್ಕ ಕೂತಿದ್ದೀನಿ, ತಾವು ತಪ್ಪು ಭಾವಿಸಬಾರ್ದು. ಚೇ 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 ಚೇ, ಹಾಗಾದ್ರೇನು ಇದು ಗೌರ್ಮೆಂಟ್ ಬಸ್ಸು, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಿಮ್ಮ ಹೆಸ್ರೇನು ಹೇಳಿದ್ರಿ? ಅವ್ರ ಶೈಲಿಯಲ್ಲೇ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಹೆಸ್ರೇನು ಹೇಳಿದ್ರಿ? ಸರ್ ನನ್ನ ಹೆಸರು ನಾಗರಾಜ್ ಶರ್ಮಾ ಅಂತ ಸರ್ ಅಂದೆ. ಓ ಹೌದು ಹೌದು, ಜ್ಞಾಪಕ ಬಂತು ಬಿಡಿ, ಜ್ಞಾಪಕ ಬಂತು ಬಿಡಿ. ಹಾಂ ಹೇಳಿದೆ, ಅಶೋಕ್ ಕುಲಕರ್ಣಿ, ಮಾಧವ ಕುಲಕರ್ಣಿ ಅವ್ರದ್ದೆಲ್ಲ ಹೇಳಿದಾಗ ಹೌದು ಹೌದು ಬಂತು ಬಿಡಿ ಅಂದಾಗೆ ಮಾತು ಕೇಳಿದ್ರು ಅವರು.
ಹ್ಞೂ
ಅಂದಾಗೆ ಶರ್ಮಾ ಅಂದ್ರೆ ಏನಪ್ಪ ಅಂತ ಕೇಳಿದ್ರು.
ಹ್ಞೂ
ನಾನು ಹುಡುಗ ವಯಸ್ಸು, ಪ್ರಪಂಚ ಅನುಭವವೇ ಇಲ್ಲ, ನನಗೆ ಗೊತ್ತಿದ್ದೆ ಪರಮಸತ್ಯ ಅಂತ ಆಡುವ ಒಂದು ಧಾಟಿ ಬೇರೆ, ನಮ್ಮಪ್ಪ ಅಮ್ಮ ಹೇಳ್ಕೊಟ್ಟ ಆತ್ಮವಿಶ್ವಾಸದ ಒಂದು ಅತಿರೇಕತೆ.
ಹ್ಞೂ ಹಾಂ ಹ್ಞೂ
ಸರ್ ಶರ್ಮಾ ಅಂದರೆ ಅದು ಒಂದು ಸರ್ನೇಮ್ ಸರ್, ಸಾಮಾನ್ಯವಾಗಿ ಒಂದು ವರ್ಗದವರು ಒಂದು ಜನಾಂಗ ಶರ್ಮಾ ಅನ್ನೋದನ್ನು ಸೇರಿಸ್ಕೋತಾರೆ. ಅದು ಸರಿಪಾ, ಅದರ ಅರ್ಥ ಏನು ಅಂತ ಕೇಳ್ತಾ ಇದ್ದೀನಿ. ಅವರು ನನ್ನನ್ನು ಇಂಟರ್ವ್ಯೂ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಪಾಪ ಕೇಳ್ತಾ ಇದ್ದಾರೆ ಅನ್ನೋ ತರಹ.
ಹ್ಞೂ
ಆಗ ಸರ್ ಶರ್ಮ ಅಂದರೆ ಅದು ಅದು ಒಂದೇ ನೋಡಿ, ಹಾಗಲ್ಲ, ಶರ್ಮ ಅನ್ನೋದಕ್ಕೆ ಈ ರೀತಿಯಾದ ವಿಶ್ಲೇಷಣೆ ಇದೆ.
ಹ್ಞೂ
ಸ್ಯಾದಾನಂದ ತುರಾನಂದ ಶರ್ಮ ಸ್ಯಾತ ಸುಖಾನಿಚ ಅನ್ನೋದು ಪರ್ಯಾಯ ಪದಗಳ ಒಂದು ನುಡಿಗಟ್ಟು ಅಮರಕೋಶದಲ್ಲಿದೆ. ಶರ್ಮ, ಆನಂದ, ಸಂತೋಷ ಇವುಗಳೆಲ್ಲವೂ ಪರ್ಯಾಯ ಪದಗಳಪ್ಪ. ನೀವು ಬದುಕಿನಲ್ಲಿ ಆನಂದಮಯವಾಗಿದ್ದರೆ ಮಾತ್ರ ಈ ಶರ್ಮ ಅಂತ ಇಟ್ಕೊಳ್ಳೋಕೆ ಸಾಧ್ಯ. ಇಟ್ಕೊಳ್ಳ್ರು ಅದಕ್ಕೆ ಅನ್ವರ್ಥವಾಗಿ ಬದುಕಬೇಕು. ಸಂತೋಷವಾಗಿದ್ದಿರೋ ನನ್ನ ವಯಸ್ಸಿಗೆ ಮೀರಿದ ನಿರೀಕ್ಷೆಯನ್ನು ಅವರು ನನ್ನಲ್ಲಿಟ್ಟು ಆ ಪ್ರಶ್ನೆ ಕೇಳಿದಾಗ ನಾನು ಸ್ವಲ್ಪ ಪ್ರಬುದ್ಧನಾಗಿ ಬೆಳೆದೇ ಉತ್ತರ ಕೊಡೋಕ್ಕೆ ಶುರು ಮಾಡಿದೆ.
ಹ್ಞೂ ಹ್ಞೂ
ಹಾ ಹಾ, ಭಾಳ ಚೆನ್ನಾಗಿದೆ ಸರ್. ನಾನೇನು ಹೇಳ್ತೀನಿ, ಯಾವುದೋ ಒಂದು ಲೇಖನ ಬರೆದಿದ್ದೀನಿ, ನನ್ನ ಮುಖಕ್ಕೆ ಕನ್ನಡಿ ಹಿಡಿದು ನನ್ನನ್ನು ತೋರಿಸಿದ ಘಟನೆ ಅಂತ.
ಹ್ಞೂ ಹಾಂ
ಪುತಿನ ಅವರು ನನ್ನ ಹೆಸರು ಏನು ಅನ್ನೋದೇ ನನಗೆ, ನಾನು ಯಾರನ್ನು ಸಿಕ್ಕಿದ್ರು ನಿಮ್ಮ ಹೆಸರಿನ ಅರ್ಥ ಏನು ಅಂತ ಕೇಳ, ಪುಟ್ ಪುಟ್ಟ ಮಕ್ಕಳ ಸಿಕ್ಕಿದಾಗ ಮೊನ್ನೆ ಒಬ್ಬ ಅನಿರುದ್ಧಂದ, ಯಾರು ಅನಿರುದ್ಧ ಏನದು ಅಂತ ಕೇಳೋಕ್ಕೆ ಶುರು ಮಾಡಿದೆ.
ಹಾಂ ಹಾಂ ಹಾಂ
ಹಾಗೆ ಅವ್ರು ಹೇಳ್ಕೊಟ್ಟು ಪಾಠ ನನಗೆ, ನಾನು ಯಾರು, ನನ್ನ ಹೆಸರಿನ ಅರ್ಥ ಏನು. ಸಾರ್ ಅದ್ಭುತವಾಗಿತ್ತು, ಭಾಳ ಚೆನ್ನಾಗಿದೆ ನೀವು ಹೇಳೋದು, you mean happiness ಅಂತ ಇಂಗ್ಲೀಷ್ನಲ್ಲಿ ಹೊಡೆದೆ. No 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 no, not happiness, ಇದು ಚಿಂತನೆಯೋಗ್ಯವಾದ ವಿಚಾರ, not happiness ಅಂದರು. ಸರ್ ಸಂತೋಷ ಅಂತ ಹೇಳ್ತಿದ್ದೀರಿ, ಹ್ಯಾಪಿನೆಸ್ ಅಲ್ಲ ಅಂತಿದ್ದೀರಿ, ಮತ್ತಿನ್ನೇನು ಸರ್ ಅಂತ ನಾನು ಪ್ರಶ್ನೆ ಮಾಡಿದೆ. ಅವ್ರನ್ನ ತಿಳ್ಕೊಳ್ಳೋ ದೃಷ್ಟಿಯಿಂದ ಸಂಕೋಚ ಪಡಬಾರ್ದು, ತಿಳ್ಕೊಳ್ಳೋಕ್ಕೋಸ್ಕರ.
ಹ್ಞೂ ಹ್ಞೂ
ನೋಡಿ, ಹ್ಯಾಪಿನೆಸ್ ಅನ್ನೋದು ಒಂದು ಸಮುದ್ರ ಇದ್ದ ಹಾಗೆ, ನೀರಿನಿಂದ ತುಂಬಿದ ಸಮುದ್ರ ಹ್ಯಾಪಿನೆಸ್ ಅನ್ನೋದು, ಎಲ್ಲ ಬದುಕಿನ ಅವಶ್ಯಕತೆಗಳು ಪೂರೈಸುವಾಗ. ಆದರೆ ಸಂತೋಷ ಅನ್ನೋದು ಈ ಹ್ಯಾಪಿನೆಸ್ ಅನ್ನೋ ಸಮುದ್ರದಿಂದ ಚಿಮ್ಮುವ ಅಲೆ.
ಹ್ಞೂ
ಈ ಚಿಮ್ಮುವ ಅಲೆ ಅನ್ನೋದು ಸಂತೋಷ, ಈ ತುಂಬುವಿಕೆ ಇದೆಯಲ್ಲ ಅದು ಸಮುದ್ರ, ಅದು ಸುಖ.
ಹ್ಞೂ
ಆದರೆ ಸುಖ ಇದ್ದಲ್ಲೆಲ್ಲ ಸಂತೋಷ ಇರುತ್ತೆ ಅಂತ ನಿರೀಕ್ಷಿಸೋಕ್ಕಾಗಲ್ಲ. ಹಾಗಂತ ಸುಖ ಇಲ್ಲ ಅಂತ ಸಂತೋಷ ಇಲ್ಲ ಅಂತಲೂ ನಿರೀಕ್ಷಿಸೋಕ್ಕಾಗಲ್ಲ.
ಹ್ಞೂ
ನಿಮ್ಮ ವರ್ಗ ಇದಾರಲ್ಲ, ನಿಮ್ಮ ವರ್ಗದಲ್ಲಿ ಸುಖವನ್ನು ಬಿಟ್ಟು ಸಂತೋಷವನ್ನು ಮಾತ್ರ ಗುರಿಯಾಗಿಟ್ಕೊಂಡು ಸುಖರಹಿತರಾದರೂ ಸಂತೋಷ ಭರಿತರಾಗಿರ್ತಾರೆ. ಆ ಮನೆತನಕ್ಕೆ ಸೇರಿದವರು ಮಾತ್ರ ಶರ್ಮ ಅಂತ ಇಟ್ಕೊಳ್ಳಿಕ್ಕೆ ಅರ್ಹರು. ಎಂತಹ ಮಾತು ಸರ್ ಇದು!
ಹ್ಞೂ
ಕಣ್ಣುಗಳಲ್ಲಿ ನೀರು ಬರುವಂಥ ಒಂದು ಭಾವಕವಾದ. ಅದನ್ನು ನಾನು ಜಪ ಮಾಡ್ತೀನಿ ಇಂಥ ಸಂದರ್ಭದಲ್ಲಿ. ನಿಮ್ಮಂಥವ್ರು ಯಾರು ಕೇಳಿದ್ರೆ ಅದನ್ನು ಹೇಳೇ ಹೇಳ್ತೀನಿ.
ಹ್ಞೂ
ಹಾಗಾಗಿ ನೀವು ಶರ್ಮ ಅಂತ ಇಟ್ಕೊಳ್ಳೋಕೆ ಯೋಗ್ಯರೋ, ಬರ್ತಾ ಇದೆ ಜಯಲಕ್ಷ್ಮೀಪುರ ಅನಿಸುತ್ತೆ ಅಂದರು. ನಾನು ಸಾರ್ ನಿಮ್ಮ ಮಾತುಗಳು ನಾನು ಎಂದೂ ಮರೆಯೋದಿಲ್ಲ, ಶಾಶ್ವತವಾಗಿ ಇಟ್ಕೊಳ್ತೀನಿ, ನಿಮ್ಮ ಆಶೀರ್ವಾದ ನನ್ನಲ್ಲಿರಲಿ.
ಹ್ಞೂ
ಜಯಲಕ್ಷ್ಮೀಪುರಂ ಬಂತೆ, ನಾನು ಇಳಿಬೇಕಾದ್ದು ಹೊಟ್ಟೋಯ್ತಲ್ಲ ಅಂತೆ, ಅದು ನಿಮ್ಮ ಹಣೆ ಬರ ಅಂತೇಳಿ ಟಕ ಟಕ ಅಂತ ಇಳಿದ್ರು. ನಾನು ಮತ್ತೆ ಅಲ್ಲಿಂದ ಇಳಿದು ವಾಪಸ್ ಮತ್ತೆ ಬರಬೇಕಾಯ್ತು ನಡ್ಕೊಂಡು, ಒಂದು 2-3 ಸ್ಟಾಪ್ ದಾಟ ಹೊಟ್ಟೋಗಿತ್ತು ಒಂಟಿಕೊಪ್ಪಲಿಂದ.
ಹಾಂ ಓಹೋ
ಹಾಗಾಗಿ ಪೂತಿ ನರಸಿಂಹಾಚಾರ್ಯವರು ನನಗೆ ನನ್ನ ಮುಖವನ್ನು ನನಗೆ ಕನ್ನಡ ಹಿಡಿದು ತೋರಿಸ್ಕೊಟ್ರು. ಒಂದು ಇದ್ದಕ್ಕಿದ್ದಾಗೆ ಒಂದು ದಿವಸ ನನ್ನ ಸ್ಟುಡಿಯೋಗೆ ಒಂದು ಆಟೋ ಬಂದು ನಿಂತ್ಕೊಂತು.
ಹ್ಞೂ ಹ್ಞೂ
ನನ್ನ ಭಾಗ್ಯಕ್ಕೆ ಆ ಆಟೋ ಒಳಗಿಂದ ಕೋಲು ಊರ್ಕೊಂಡು ಶಾಲು ಹೊದ್ಕೊಂಡು ಆ ಟೋಪಿ ಹಾಕ್ಕೊಂಡು ಪೂತಿ ನರಸಿಂಹಾಚಾರ್ಯ ಕೆಳಗಿಳಿದ್ರು. ನಾನು ಗಲ್ಲದ ಮೇಲೆ ಕೂತಿದ್ದನು, ದಡ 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 ಓಡೋಗಿ ಅವ್ರನ್ನ ನಮಸ್ಕಾರ ಮಾಡಿ ಕಾಲು ಮುಟ್ಟಿ ಕೈ ಇಟ್ಕೊಂಡು, ಸರ್ ಬನ್ನಿ ಬನ್ನಿ ಮೆಟ್ಲಂತ ಹತ್ತಿಸ್ಕೊಂಡು ಹೋಗಿ, ಹೋ ಜ್ಞಾಪಕ ಇದೆಯೋ ಅಂದೆ. ಬನ್ನಿ ಸರ್ ಬನ್ನಿ ಸರ್ ಅಂತ ಚೇರ್ ಕೊಟ್ಟು ಕೂಡಿಸಿ, ಏನು ಸರ್ ಅಂದೆ. ಒಂದು ಫೋಟೋ ಯಾರೋ ಕೇಳಿದ್ರು ಇವರೇ, ಒಂದು ಫೋಟೋ, ಅದಕ್ಕೆ ಹತ್ತಿರ ನೀವಿದ್ದೀರ ಅಂತ ಹೇಳಿದ್ರು, ನಾನು ಇಲ್ಲಿ ಬಂದೆ.
ಭಾಳ ಸಂತೋಷ ಆಯ್ತು, ದಯವಿಟ್ಟು ಒಳಗಡೆ ಬನ್ನಿ ಅಂತ ಕೂರಿಸಿ ಪಾಸ್ಪೋರ್ಟ್ ಸೈಜ್ದು ಪ್ರಾಪರ್ ಲೈಟ್ಗಳನ್ನೆಲ್ಲ ಬಿಟ್ಟು ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದು ಅದನ್ನು ಅವ್ರಿಗೆ ಆಯಿತು ಎಷ್ಟಪ್ಪ ಅಂದರು. ಸರ್ ಫೋಟೋ ಕೊಡುವಾಗ ಕೊಡ್ತೀನಿ ಬಿಡಿ ಸರ್ ಅಂತ ಹೇಳಿ ಆಮೇಲೆ 3 ದಿವಸ ಬಿಟ್ಟು ಆ ಫೋಟೋ ವಾಶ್ ಮಾಡಿದ್ಮೇಲೆ ಪ್ರಿಂಟ್ ಹಾಕಿ ಸ್ವಲ್ಪ ದೊಡ್ಡ ಅಳತೆಯಲ್ಲೂ ಒಂದು ಹಾಕಿ ಒಂದು ಕವರಲ್ಲಿಟ್ಟು ಅವ್ರ ಮನೆಗೆ ತೊಗೊಂಡೋಗಿ ಎರಡು ಕೈಲೂ ಅವ್ರಿಗೆ ಕೊಟ್ಟು ಕಾಲು ಮುಟ್ಟಿ ನಮಸ್ಕಾರ ಮಾಡು, ಎಷ್ಟಪ್ಪ ದುಡ್ಡು ದೊಡ್ಡದು ಮಾಡಿದರೆ ದುಡ್ಡು ಗಿಡ್ಡೆಲ್ಲ ಆಮೇಲೆ ಮಾತಾಡೋಣ ಸರ್ ಅಂತ ಹೇಳಿ ಅವ್ರಿಗೆ ನಾನು ಅದನ್ನು ಕೊಟ್ಟು ಅವ್ರಿಗೊಂದು ಆಶೀರ್ವಾದವನ್ನು ಪಡ್ಕೊಂಡು ಮನೆಗೆ ಬಂದೆ. ಇವತ್ತು ಆ ಚಿತ್ರ 120 ಫಿಲ್ಮ್ ಅಂತ ಸಿನಿಮಾ ಚಿತ್ರ ತೆಗಿತಾ ಇದ್ನಲ್ಲ, ಆ ಫಿಲಮ್ನಲ್ಲಿ ತೆಗೆದಿರುವಂಥ ಚಿತ್ರ ಉತ್ಕೃಷ್ಟವಾದ ಗುಣಮಟ್ಟದಲ್ಲಿ ನೀವು 3 ಅಡಿ 3 ಅಡಿ ಕೂಡ ಪ್ರಿಂಟ್ ಹಾಕ್ಬೋದು ಅಂತ ಕ್ವಾಲಿಟಿಯಲ್ಲಿ ಇವತ್ತಿಗೂ ನಾನು ಅದನ್ನು ಸಂರಕ್ಷಿಸ್ಕೊಂಡಿದ್ದೀನಿ. ಹಾಗಾಗಿ ಮಹಾ ವ್ಯಕ್ತಿಗಳ ಫೋಟೋ ತೆಗೆಯುವಾಗ ಈ ಮಾಯಾಪೆಟ್ಟಿಗೆ ಆದ ಕ್ಯಾಮ್ರಾ ಇದೆಯಲ್ಲ, ಇದು ನನಗೊಂದು ಪಾಸ್ಪೋರ್ಟ್ ಥರ ಆಗಿ ಎಂತೆಂಥವ್ರ ಹತ್ತಿರಕ್ಕೆ ಹೋಗೋಕ್ಕೆ ಅವಕಾಶ ಎಲ್ಲ ಮಾಡಿಕೊಡ್ತು. ಹಾಗಾಗಿ ಪುತಿನಾಚಾರ ನರಸಿಂಹಾಚಾರ್ಯವರ ಅನುಭವ ಇದು.